ಮದ್ದೂರಿನ ಗಣೇಶ ವಿಸರ್ಜನೆ ವೇಳೆಯ ಕಲ್ಲು ತೂರಾಟ, ಲಾಠಿ ಚಾರ್ಜ್ ಪ್ರಕರಣದಲ್ಲಿ ಇಡೀ ದೇಶವೇ ಈ ಹೆಣ್ಣು ಮಗಳ ಆಕ್ರಂದನವನ್ನ ನೋಡಿದೆ. ಎಕ್ಸ್ ಖಾತೆಯಲ್ಲಿ ಸಾಕಷ್ಟು ವೈರಲ್ ಆದ ವಿಡಿಯೋದಲ್ಲಿ ನೋವಿನಿಂದ ವಿಲವಿಲ ಒದ್ದಾಡಿ ನೆಲಕ್ಕುರುಳಿದ ಈ ಹೆಣ್ಣು ಮಗಳು ಯಾರು? ಅಷ್ಟಕ್ಕೂ ಈಕೆ ಮಾಡಿದ ತಪ್ಪೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇದೊಂದು ವಿಡಿಯೋ. ಈ ವಿಡಿಯೋನ ಕೊನೆ ತನಕ ನೋಡಿ. ಜ್ಯೋತಿ ಮದ್ದೂರಿನ ನಿವಾಸಿ, ಗೃಹಿಣಿ. ಇಲ್ಲಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸೋ ಜ್ಯೋತಿ ಹಿಂದೂಪರ ಸಂಘಟನೆಗಳ ಹೋರಾಟ ಶುರುವಾದಾಗ ಎಲ್ಲರಂತೆಯೇ ಕೈಜೋಡಿಸಿ ಬೀದಿಗೆ ಎಳೆದಿದ್ರು. ಈ ವೇಳೆ ಎಲ್ಲರಂತೆಯೇ ಒಂದು ನಿಂದನೀಯ ಹಾಗೂ ಆಕ್ಷೇಪಾರ್ಹ ಘೋಷಣೆ ಕೂಗಿದ ವಿಡಿಯೋ ಕೂಡ ಇದೀಗ ವೈರಲ್ ಆಗ್ತಿದೆ. ಅದೇ ವಿಡಿಯೋದಲ್ಲಿ ಜ್ಯೋತಿ ಜೊತೆ ಇನ್ನೂ ಹಲವರು ಘೋಷಣೆ ಕೂಗಿರುವುದನ್ನ ಕಾಣಬಹುದು. ಆದ್ರೆ ಪೊಲೀಸರು ಪ್ರತಿಭಟನಾಕಾರರು ಹತ್ತಿಕ್ಕುವ ಭರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು. ಈ ಸಂದರ್ಭ ಜ್ಯೋತಿ ಸೇರಿದಂತೆ 8 ಮಂದಿ ಮಹಿಳೆಯರು ಗಾಯಗೊಂಡಿದ್ದಾರೆ. ಪುರುಷ ಪೊಲೀಸ್ ಪೇದೆ ಬೀಸಿದ್ದ ಲಾಠಿ ಏಟಿಗೆ ವಿಲವಿಲ ಒದ್ದಾಡಿ ನೆಲಕ್ಕುರುಳಿದ ಜ್ಯೋತಿ ವಿಡಿಯೋವನ್ನ ಕೆಲವರು ಅಪಹಾಸ್ಯ ಮಾಡ್ತಿದ್ದಾರೆ. ತಪ್ಪು ಏನೇ ಇರಲಿ, ಮಹಿಳೆಯೊಬ್ಬರ ಆಕ್ರಂದನವನ್ನ ವಿಕೃತವಾಗಿ ಆನಂದಿಸುವುದು ಸರಿಯಲ್ಲ. ಆಕೆ ನಿಂದನಾರ್ಹ ಹೇಳಿಕೆ ಕೊಟ್ಟಿದ್ದು ಕೂಡ ಕಾನೂನಿನ ಅಡಿ ತಪ್ಪಾಗುತ್ತದೆ. ಅದಕ್ಕೂ ಕ್ರಮ ಕೈಗೊಳ್ಳುತ್ತಾರೆ. ಅದೇ ರೀತಿ ಮಹಿಳೆಯೊಬ್ಬಳನ್ನ ಪುರುಷ ಪೊಲೀಸ್ ಪೇದೆ ಹೊಡೆದದ್ದು ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಬರುತ್ತದೆ. ಇದೆಲ್ಲವೂ ಹೀಗಿರುವಾಗ ಆಕೆಯ ಇನ್ಸ್ಟಾಗ್ರಾಮ್ ವಿಡಿಯೋಗಳನ್ನ ತೆಗೆದುಕೊಂಡು ವೈರಲ್ ಮಾಡೋ ಮೂಲಕ ಜ್ಯೋತಿ ಅನ್ನೋ ಮಧ್ಯಮ ವರ್ಗದ ಹೆಣ್ಣು ಮಗಳ ಚಾರಿತ್ರ್ಯಹರಣ ಮಾಡುವುದು ಸರಿಯಲ್ಲ. ಸೈದ್ಧಾಂತಿಕವಾಗಿ ಆಕೆಯೊಂದಿಗೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಸಹ ಆಕೆಯೊಬ್ಬಳು ಮಹಿಳೆ, ಮಗುವಿನ ತಾಯಿ. ಪತ್ರಕರ್ತೆ ರಾಧಾ ಹಿರೇಗೌಡರ್ ಎದುರೇ ಎದೆ ಜ್ಯೋತಿ ಕಣ್ಣೀರಿಡುತ್ತಾ ಆಡಿದ ಮಾತುಗಳು ಇದೀಗ ವೈರಲ್ ಆಗ್ತಿವೆ. ಜ್ಯೋತಿಗೆ ಹೋರಾಟದ ಆಳ ಅಗಲ ಅಂತರಾಳ ಗೊತ್ತಿದೆಯೋ ಇಲ್ವೋ, ಆದ್ರೆ ಆ ಹೆಣ್ಣು ಮಗಳು ನಮ್ಮ ದೇವರ ಕಾರಣಕ್ಕೆ ನಾನು ಬೀದಿಗಿಳಿದು ಹೋರಾಡಿದ್ದೆ ಎನ್ನುತ್ತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ 36,000 ಫಾಲೋವರ್ಸ್ ಹೊಂದಿರೋ ಜ್ಯೋತಿ ಅವರ ವಿಡಿಯೋಗಳನ್ನ ಇದೀಗ ಕೆಲವರು ವೈರಲ್ ಮಾಡುತ್ತಿರುವುದು ಸರಿಯಲ್ಲ. ಆ ಪೊಲೀಸ್ ಪೇದೆ ಸಸ್ಪೆಂಡ್ ಆಗಬೇಕು ಅಂತ ಜ್ಯೋತಿ ಆಗ್ರಹಿಸುತ್ತಿದ್ದಾರೆ. ಬಿಜೆಪಿ ಹಿಂದೂಪರ ಸಂಘಟನೆ ಒಂದು ಕಡೆ ಇರಲಿ, ಆದ್ರೆ ಜ್ಯೋತಿ ಖಾಸಗಿತನಕ್ಕೆ ಧಕ್ಕೆ ತರುವುದು ಸಹ ತಪ್ಪು ಅನಿಸುತ್ತದೆ.